ಎಲ್ಲ ನನ್ನ ಮಾಲೂರು ತಾಲೂಕಿನ ಜನತೆಗೆ, ವಿಶೇಷವಾಗಿ ನನ್ನ ಜಿಲ್ಲೆಯ ಎಲ್ಲ ನಮ್ಮ ಸ್ನೇಹಿತರುಗಳಿಗೆ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊಳ್ಳೋದೇನೆಂದರೆ, ನಮ್ಮದು ನಮ್ಮ ಒಕ್ಕಲಿಗ, ನಮ್ಮ ಕುಲಬಾಂಧವದ ದ್ಯಾವರ ಅಂತಿದೆ, ದೊಡ್ಡ ದ್ಯಾವರ, ಬಂಡಿ ದ್ಯಾವರ ಅಂತೇಳಿ. ಸುಮಾರು 43 ವರ್ಷ ಆದಮೇಲೆ ಇವತ್ತು ದ್ಯಾವರವನ್ನ ನಮ್ಮ ಎಲ್ಲ ಕುಲ ಬಾಂಧವರು ಕೂಡ ಆಚರಣೆ ಮಾಡ್ತಾ ಇದೀವಿ. ಅದು ಕೋಲಾರ ಜಿಲ್ಲೆಯ ನರಸಾಪುರ ಕುರ್ಕಿ ಗ್ರಾಮದಲ್ಲಿ. ಅದು ಇತಿಹಾಸ. ಅದು ನಮ್ಮ ಹಿರಿಯರು, ನಮ್ಮ ಮುತ್ತಾತನವರು, ನಮ್ಮ ತಾತನವರು, ನಮ್ಮ ತಂದೆಯವರು, ಇವರೆಲ್ಲರೂ ಕೂಡ ಈ ಜಾಗದಲ್ಲಿ ಎಲ್ಲ ನಮ್ಮ ಕುಲಬಾಂಧವರೆಲ್ಲರೂ ಸೇರಿ ಈ ಹಬ್ಬವನ್ನ ಆಚರಣೆ ಮಾಡುವಂತ ಒಂದು ಇತಿಹಾಸ. ಅದೇ ರೀತಿ ಇವತ್ತು 43 ವರ್ಷ ಆದಮೇಲೆ ಈ ಊರ ಹಬ್ಬ ಬಂಡಿ ದೇವರನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮದಲ್ಲಿ ನಾನು 30ನೇ ತಾರೀಕಿಂದ, ನಿನ್ನೆಯಿಂದ 30ನೇ ತಾರೀಕಿಂದ ಇಲ್ಲೇ ಉಳ್ಕೊಂಡು ಈ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಅದರಿಂದ ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಪ್ರತಿದಿನ ಸಿಕ್ಕೋದೇನಿತ್ತು ಅದು ನಾನು 7ನೇ ತಾರೀಕುವರೆಗೂ ಸಿಗೋದಿಲ್ಲ, ಈ ಹಬ್ಬ ಕಾರ್ಯಕ್ರಮ ಇರೋದ್ರಿಂದ. ಅದ್ರ ಜೊತೆಗೆ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊಳ್ಳೋದೇನೆಂದ್ರೆ, 30ನೇ ತಾರೀಕಿಂದ ಪ್ರಾರಂಭ ಆದಂಥದ್ದು ನಮಗೆ 30 ಮತ್ತೆ ಇವತ್ತು 1ನೇ ತಾರೀಕು, 2ನೇ ತಾರೀಕು, 3 ಮತ್ತೆ 4, 5, 5ನೇ ತಾರೀಕುವರೆಗೂ ನಾವು ಇಲ್ಲೇ ಇರಬೇಕಾಗ್ತದೆ. ಇಲ್ಲಿ ನಮ್ಮ ಕುರುಕಿ ಮತ್ತು ಸೀತಿನಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಿಕೊಂಡು ನಮ್ಮ ಕುಟುಂಬ ಎಲ್ಲ ಪೂರ್ತಿ ಎಲ್ಲರೂ ಕೂಡ ಇಲ್ಲೇ ಇದ್ದೀವಿ. ಈ ಕಾರ್ಯಕ್ರಮ ಭಾಗವಹಿಸೋದ್ರ ಜೊತೆಗೆ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ನೀವು ಕೂಡ ಈ 43 ವರ್ಷದ ಇತಿಹಾಸದ ಒಂದು ಹಬ್ಬದಲ್ಲಿ ನಮ್ಮ ಸ್ನೇಹಿತರೆಲ್ಲ ಭಾಗವಹಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಆ ಜೊತೆಗೆ ವಿಶೇಷವಾಗಿ ಇನ್ನೊಂದು ನಿಮ್ಮನ್ನೆಲ್ಲ ವಿನಂತಿಸ್ಕೊಳ್ಳೋದೇನೆಂದ್ರೆ, 7ನೇ ತಾರೀಕು ನಮ್ಮ ಟೇಕಲ್ಲಲ್ಲಿ, ಅದು ಕೊಮ್ಮನಹಳ್ಳಿ ಗ್ರಾಮದ ನನ್ನ ಊರು, ಸ್ವಂತ ಊರಲ್ಲಿ ಎಲ್ಲರಿಗೂ ಕೂಡ ಒಂದು ಊಟದ ಕಾರ್ಯಕ್ರಮ ಒಂದು ಆಯೋಜನೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೆ. ಆದರೆ ಅಲ್ಲಿ ಜಾಗ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಟೇಕಲ್ KGHಳ್ಳಿ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಜಾಗವನ್ನ ಗುರುತಿಸಿಕೊಂಡು ಅಲ್ಲಿ ನನ್ನ ತಾಲೂಕಿನ ಸಾರ್ವಜನಿಕರು, ನನ್ನ ಸ್ನೇಹಿತರು, ನನ್ನ ಸಂಬಂಧಿಕರು ಮತ್ತೆ ಜಿಲ್ಲೆಯ ನನ್ನ ಹಿತೈಷಿಗಳು ಮತ್ತೆ ರಾಜ್ಯದ ಕೆಲವು ನಾಯಕರುಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಎಲ್ಲರನ್ನೂ ಕೂಡ ವಿನಂತಿಸಿಕೊಂಡಿದ್ದೀನಿ. ಅದೇ ರೀತಿ ಸಾವಿರಾರು ಜನ ಅವತ್ತು 7ನೇ ತಾರೀಕು ಕಾರ್ಯಕ್ರಮದಲ್ಲಿ, ಊಟದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ನನ್ನ ಎಲ್ಲ ನನ್ನ ಹಿತೈಷಿಗಳಿಗೆ, ಎಲ್ಲ ಜಾತಿಯ ಸ್ನೇಹಿತರುಗಳಿಗೆ, ಎಲ್ಲ ನನ್ನ ಒಕ್ಕಲಿಗ ಬಾಂಧವರಿಗೆ ಎಲ್ಲರಿಗೂ ಕೂಡ ನಾನು ಈ ಮುಖಾಂತರ ನಿಮ್ಮನ್ನೆಲ್ಲರನ್ನೂ ಕೂಡ 7ನೇ ತಾರೀಕು ಊಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಿಮ್ಮನ್ನೆಲ್ಲ ವಿನಂತಿಸ್ಕೊತಾ ಇದ್ದೀನಿ. ಎಲ್ಲರನ್ನೂ ಖುದ್ದ ನೇರವಾಗಿ ಕರಿಬೇಕು ಅಂತಿತ್ತು, ಆದರೆ ಕಾರಣಾಂತರ ಆಗದೇ ಇದ್ದಾಗ ಕೆಲವರಿಗೆ ಕಾರ್ಡ್ ಮುಖಾಂತರ ನಮ್ಮ PA ಮತ್ತು ನಮ್ಮ ಮುಖಂಡರು ಕೂಡ ಕಳಿಸ್ಕೊಟ್ಟಿದ್ದೀನಿ ನಾನು. ಆದರೆ ಕೆಲವು ಕಡೆ ಸೇರದೇ ಇದ್ದರೂ ಸಹಿತ ಇದೇ ನನ್ನ ಮನವಿ ಮೇರೆಗೆ ನೀವೆಲ್ಲರೂ ಕೂಡ 7ನೇ ತಾರೀಕು ಮಧ್ಯಾಹ್ನ ಊಟಕ್ಕೆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನನ್ನ ಎಲ್ಲ ಹಿತೈಷಿಗಳಿಗೆ ನಾನು ವಿನಂತಿಸ್ಕೊತಾ ಇದ್ದೀನಿ. 7ನೇ ತಾರೀಕು ಬುಧವಾರ ಮಧ್ಯಾಹ್ನದಿಂದ ಸುಮಾರು 11 ಗಂಟೆಗೆ ಪ್ರಾರಂಭ ಆಗ್ತದೆ ಊಟದ ಕಾರ್ಯಕ್ರಮ. KG Halli railway station, Tekkallu KG Halli railway station ಹತ್ರ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಈ ಮುಖೇನ ನಿಮ್ಮನ್ನೆಲ್ಲರೂ ಕೂಡ ವಿನಂತಿಸ್ಕೊತಾ ಇದ್ದೀನಿ. ನಾನು ನನ್ನ ಕುಟುಂಬ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಿಮ್ಮನ್ನೆಲ್ಲ ನನ್ನ ಹಿತೈಷಿಗಳನ್ನ ವಿನಂತಿಸ್ಕೊತಾ ಇದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವೆಲ್ಲರೂ ಕೂಡ 7ನೇ ತಾರೀಕು ಎಲ್ಲರೂ ಕೂಡ ಬಂದು ನನ್ನನ್ನು ನೋಡಿ ಮಾತನಾಡಿಸಿ ಮತ್ತೆ ನೀವೆಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.